ಇವತ್ತು ಮಗಳನ್ನ ಕರ್ಕೊಂಡು ಹೊರಗೆ ಹೋಗಿದ್ರಿಂದ ಬರೋ ತನಕ ಟೈಮ್ ಆಗಿಬಿಟ್ಟಿತ್ತು. ಜಾಸ್ತಿ ಅಡುಗೆ ಮಾಡೋಕ್ಕೆ ಪುರ್ಸೊತ್ತಿರಲಿಲ್ಲ. ಅನ್ನ ಮತ್ತು ಟೊಮೆಟೊ ಸಾರು ಅಷ್ಟೇ ಮಾಡಿದ್ದೆ. ಬಂದು ನೋಡೋ ತನಕ ಮತ್ತೊಂದು ರೂಮ್ನಲ್ಲಿ ಎಲ್ಲ ಪ್ರಣವಿದು ಆಟಿಕೆ ಸಾಮಾನೆಲ್ಲ ಹರಡ್ಕೊಂಡು ಹಾಗೆ ಇತ್ತು.
ಪ್ರಣವಿ ನೋಡು ಮಗ, ಇಲ್ಲಿ ಅಷ್ಟು ಟಾಯ್ಸ್ ಎಲ್ಲ ನೀ ಹರಡಿದ್ದೆ ಹೌದಾ? ಅಷ್ಟು ತುಂಬು ಮಗ ಪ್ಲೀಸ್, ಅಮ್ಮಂಗೆ ಸುಸ್ತಾಯ್ದು ಮಗ, ಅಷ್ಟು ತುಂಬು.
ಮೊದಲೆಲ್ಲ ಅವಳು ಎಲ್ಲ ಆಟಿಕೆ ಸಾಮಾನೆಲ್ಲ ಇಡೀ ಮನೆ ತುಂಬ ಹರಡಿ ಹಾಗೆ ಬಿಟ್ಬಿಟ್ಟು ಹೋಗ್ತಿದ್ಲು. ಏನಾದರೂ ತುಂಬು ಬಾ, ಹೆಲ್ಪ್ ಮಾಡು ಅಮ್ಮಂಗೆ ಅಂತಂದರೆ ನನ್ನ ಕೈ ಬೂವಾಗಿದೆ, ಸುಸ್ತಾಗಿದೆ, ಹಾಗೆ ಹೀಗೆ ಕಾರಣ ಕೊಡ್ತಾಯಿದ್ಲು. ಆದರೆ ಆಮೇಲೆ ಆಮೇಲೆ ನನಗೂ ತುಂಬಿ ಒಬ್ಬಳೇ <laughs> ಬೇಜಾರಾಗಿ ಅವಳ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡು, ಬಾ ನಾನು ನೀನು ಅಮ್ಮ ಮತ್ತು ಪಾಪು ಆಟ ಆಡ್ತಾ ಆಟ ಆಡ್ತಾ ಎಲ್ಲ ತುಂಬಿಡೋಣ, ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಹೇಳಿ ಅವಳಿಗೆ ಪುಸ್ಲಾಯಿಸ್ತಾ ಹೀಗೆ ಎಲ್ಲ ಆಟಿಕೆ ಸಾಮಾನು ಅವಳೇ ಖುದ್ದಾಗಿ ತುಂಬಿಡೋದನ್ನು ಕಲಿಸಿದೆ. ಸ್ಟಾರ್ಟಿಂಗ್ ನಾನು ಕೂಡ ಅವಳಿಗೆ ಹೆಲ್ಪ್ ಮಾಡಿದೆ. ಆಮೇಲೆ ಆಮೇಲೆ ಈಗ ಅವಳೇ 100% ಆಗಿ ಎಲ್ಲ ಅವಳೇ ತುಂಬಿಡ್ತಾಳೆ. ಆದರೆ ಲಾಸ್ಟಿಗೆಲ್ಲ ತುಂಬ ಹಿಟ್ಟಾದಮೇಲೆ ಅಯ್ಯೋ ನನ್ನ ಮಗಳೇ ಜಾಣ, ಗುಡ್ ಗರ್ಲ್ ಅಂತ ಮಾತ್ರ ಹೇಳಬೇಕು. ಅದನ್ನ ಒಂದು ದಿವಸ ತಪ್ಪಿಸಿದೆ ಅಂತಂದರೆ ನೆಕ್ಸ್ಟ್ ಡೇ ಅವಳು ತುಂಬಲ್ಲ ಅಂತಲೇ ಅರ್ಥ. Okay, bye bye.